ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿರುವ ಆರೋಪಿ ನಟ ದರ್ಶನ್ಗೆ ಐಷಾರಾಮಿ ಜೀವನ ನಡೆಸಲು ಅನುಮತಿ ನೀಡಿರುವ ಏಳು ಜನ ಸಿಬ್ಬಂದಿಗಳನ್ನು ಅಮಾನತು ಮಾಡಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಸೋಮವಾರ ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಟ ದರ್ಶನ್ ಅವರನ್ನು ಹಿಂಡಲಗಾ ಕೇಂದ್ರ ಕಾರಾಗೃಹಕ್ಕೆ ಸ್ಥಳಾಂತರ ಮಾಡುವ ಚಿಂತನೆಯನ್ನು ಅಧಿಕಾರಿಗಳು ನಡೆಸಿದ್ದಾರೆ ಎಂದರು. ಪರಪ್ಪನ ಅಗ್ರಹಾರಕ್ಕೆ ತೆರಳಿರುವ ಗೃಹ ಸಚಿವ ಪರಮೇಶ್ವರ್ ಅವರು, ದರ್ಶನ್ಗೆ ಐಷಾರಾಮಿ ಜೀವನ ನಡೆಸಲು ಬಿಟ್ಟ ಹಿರಿಯ ಅಧಿಕಾರಿಗಳ ಮೇಲೂ ಕ್ರಮ ಜರುಗಿಸಲು ಸೋಮವಾರ ಸಭೆ ನಡೆಸಿ ಕ್ರಮ ಜರುಗಿಸುತ್ತಾರೆ ಎಂದರು.
ಇಲ್ಲ, ಪರ ಏನೂ ಇಲ್ಲ, ವಿರೋಧನೂ ಇಲ್ಲ. But there is a lapse on the part of the officers concerned. ನಾವೀಗಾಗಲೇ ಏಳು ಜನನ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನೂ ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿದೆ. ಇವತ್ತು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ, ಅಲ್ಲಿ ವಿಸಿಟ್ ಮಾಡಿ ಯಾರು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು ನೋಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ.
ಸರ್, ಅವ್ರನ್ನ ಬದಲಿ ಮಾಡ್ತೀರಾ ಸರ್? ಇದು ಶಿಫ್ಟ್ ಮಾಡ್ತೀರಾ?
ಆ
ಬೇರೆ ಜೈಲಿಗೆ ಶಿಫ್ಟ್
ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀರಾ?
ಬೆಳಗಾವಿ ಜಿಲ್ಲೆ ಹಿಂಡಲಗಾ ಜೈಲಿಗೆ ಶಿಫ್ಟ್ ಮಾಡ್ತಾರಂತ ಹೇಳಿ.
ಆದರೂ ಅದನ್ನು ಕೂಡ ಯೋಚನೆ ಇದೆ, ಬೇರೆ ಕಡೆ ಶಿಫ್ಟ್ ಮಾಡಬೇಕಾ ಬೇಡ ಅಂತಕ್ಕಂಥದ್ದು ಅದು ಕೂಡ ಯೋಚನೆ ಇದೆ. ಇದು ಅಧಿಕಾರಿಗಳ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಕೆಲಸ. ಬಹುಶಃ ದುಡ್ಡು ತಗೊಂಡು ಮಾಡಿದಾರ ಏನು ಕತೆ ಅನ್ನೋದು ಗೊತ್ತಿಲ್ಲ, ಎಂಕ್ವೈರಿ ಮಾಡಿಸ್ತೀವಿ. ಬಟ್ ಈಗಾಗಲೇ ಏಳು ಜನರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನು ಯಾರಾದ್ರು ಸೀನಿಯರ್ ಆಫೀಸರ್ಸ್ಗಳಿದ್ದರೆ ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡ್ತೀವಿ.
ಸರ್ ಈಗ
ಅಲ್ಲ, ಕಿರಿ ಕಿರಿಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದರೆ ಪ್ರಮುಖವಾಗಿದ್ದಂಥ ಜೈಲರ್ ಸಸ್ಪೆಂಡೆಂಟನ್ನ ಸಸ್ಪೆಂಡ್ ಮಾಡಿಲ್ಲ ಅನ್ನೋದು ಒಂದು ಆರೋಪ ಇದೆ ಸರ್.
ಹಾಂ,
ಕಿರಿಯ ಅಧಿಕಾರಿಗಳಿಗೆ ಮಾತ್ರ.
ಅಲ್ಲ, ಈಗ ಅದನ್ನೇ ಹೇಳ್ತಾ ಇದ್ದೀನಲ್ರಿ, ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಿಕ್ಕೆ ಇವತ್ತು ಹೋಮ್ ಮಿನಿಸ್ಟ್ರು ಭೇಟಿ ಕೊಡ್ತಾ ಇದ್ದಾರೆ ಜೈಲಿಗೆ. ಅವರು ಜೈಲಿನಿಂದ ಅವ್ರು ಏನು ಅಲ್ಲಿ ವರದಿ ತಗೋತಾರೆ ಅದ್ರ ಮೇಲೆ will take it will take action.
Sir, ಈ ಸರ್ಕಾರ ಜನರ ಪರವಾಗಿಲ್ಲ, ದುಡ್ಡಿರ್ ದುಡ್ಡಿದ್ದರ ಪರವಾಗಿದೆ ಅಂತೇಳಿ ಪ್ರಹ್ಲಾದ್ ಜೋಶಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್, ದರ್ಶನ್ ವಿಚಾರಕ್ಕೆ ಸಂಬಂಧ.
Pralhad ಜೋಶಿಯವರು ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರ ಪರ ಇದ್ದಾರೆ? ನಾವು ಜನರ ಪರ ಇಲ್ಲ. ಐದು ಗ್ಯಾರಂಟಿಗಳನ್ನು ಯೋ ಜಾರಿ ಕೊಟ್ಟದ್ದು ಯಾರ ಪರ? ಹಾಂ, ಯಾರ್ರೀ ಅವ್ರು? ಯಾರು ಪರ ಮಾಡಿದ್ರಿ? ಅವ್ರು ಏನು ಮಾಡಿದ್ದಾರೆ?
ಸರ್ ಸರ್ ಕೇಂದ್ರ
ಜೋಶಿಯವರು ಬಡವ್ರಿಗೆ ಏನು ಮಾಡಿದ್ದಾರೆ? ಹ್ಞೂ, ಸುಮ್ಮನೆ ಮಾತಾಡಿ ಟೀಕೆ ಮಾಡೋಕ್ಕೆ ಏನೋ ಟೀಕೆ ಮಾಡಬೇಕು, ಅದು ಟೀಕೆ ಮಾಡೋದು. ಅವ್ರಿಗೆ what moral right he has? ಹಾಂ
ಸರ್ ಕೇಂದ್ರ ಸರ್ಕಾರ
ಸರ್ ಈಗ ರೇಣುಕಾ ಸ್ವಾಮಿ ಸರ್, ದರ್ಶನ್ ಅವರ ಮರ್ಡರ್ ಕೇಸ್ನಲ್ಲಿ ರೇಣುಕಾ ಸ್ವಾಮಿ ಅವರ ತಂದೆಯವರು ಕೂಡ ಜಡ್ಜ್ ಅವರ ನೇತೃತ್ವದಾಗ ಒಂದು ತನಿಖೆ ತಂಡ ರಚನೆ ಮಾಡಿ ತನಿಖೆ ಮಾಡಬೇಕು, ಅದಕ್ಕೆ ಅದರಿಂದ ನಮ್ಗೆ ನ್ಯಾಯ ಸಿಗುತ್ತೆ ಅಂತ.
ಹಾಂ ಸಿ ನೋಡ್ರಿ, ಇವತ್ತು ಹೋಮ್ ಮಿನಿಸ್ಟ್ರು ಅಲ್ಲಿ ಹೋಗ್ತಾ ಇದ್ದಾರೆ ಜೈಲಿಗೆ. ಅವ್ರು ಹೋಗಿ ಪರಿಶೀಲನೆ ಮಾಡಲಿ. ಅವ್ರು ಏನು ಅವ್ರಿಗೆ ರಿಪೋರ್ಟ್ ಬರ್ತದೆ, ಅದ್ರ ಮೇಲೆ will take action.
ಗೊತ್ತಾಯ್ತಾ?
ಕೇಂದ್ರ ಸರ್ಕಾರ O P S ಫಿಫ್ಟಿ ಪರ್ಸೆಂಟ್ ತಂದೆ ಸರ್, ರಾಜ್ಯ ಸರ್ಕಾರ ಒ ಪಿ ಎಸ್ ಅನ್ನ ಫಿಫ್ಟಿ ಪರ್ಸೆಂಟ್ ಏನೋ ತರ್ತೀರಾ ಅಂತೇಳಿ ಈಗ ನೌಕರರಿಗೆ ಅನೇಕ ಜನದಿಂದ ಹೋರಾಟ
sir ಈಗ ಸರ್ ಈಗ
ನಾವು ಅದನ್ನು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ.
ಮಾಡ್ತಾರೆ ಒ ಪಿ ಎಸ್.
ಸರ್ ಈಗ ಬೆಳಗಾವಿ ಸರ್ ಸರ್ ಈಗ ಬೆಳಗಾವಿ ಜಿಲ್ಲೆ ಭಾಳ ದೊಡ್ಡ ಜಿಲ್ಲೆ, ಅದನ್ನು ವಿಭಜನೆ ಮಾಡ್ಬೇಕನ್ನುವಂಥ ಬೇಡಿಕೆ ಭಾಳ ವರ್ಷದಿಂದ ಇದೆ ಸರ್.
ಸರ್, ನಾಳೆ ಪ್ರತಿಭಟನೆ ಇದೆ.
ನಾನು ಎಮ್ ಎಲ್ ಎಗಳ ಜೊತೆ ಎಲ್ಲ ಮೀಟಿಂಗ್ ಮಾಡ್ತೀನಿ.
ಸರ್, ಎಂ ಎಲ್ ಕೋಟಿ ಖರೀದಿ
ಸರ್, ಎಂ ಎಲ್ ಎ ಕೋಟಿ ಖರೀದಿ ಮಾಡ್ತಾ ಇದ್ದಾರೆ ಅಂತ ಆರೋಪ ಇದೆ sir.
Sir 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 sir.
Sir sir.
ಈ ಸಂದರ್ಭದಲ್ಲಿ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K N N Kannada, Belagavi.